ನಮಸ್ಕಾರ, ನನ್ನ ಹೆಸರು ರಕ್ಷಿತಾ ವಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ರಿಷಿಕಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ. ಅಧ್ಯಾಯ ಹನ್ನೊಂದು, ವಿದ್ಯುತ್ ಪ್ರವಾಹದಲ್ಲಿ ರಾಸಾಯನಿಕ ಪರಿಣಾಮಗಳು.
ಚಟುವಟಿಕೆ ಹನ್ನೊಂದು ಪಾಯಿಂಟ್ ಒಂದು, ಘನ ವಸ್ತುಗಳಲ್ಲಿ ವಾಹಕವನ್ನು ಪರೀಕ್ಷಿಸುವುದು.
ಇದಕ್ಕೆ ಬೇಕಾಗಿರುವ ವಸ್ತುಗಳು: ಒಂದು ಬ್ಯಾಟರಿ, ಒಂದು ಸ್ವಿಚ್ ಹಾಗೂ ವಯರ್ ಮತ್ತು ಒಂದು ಫ್ಯಾನ್ ಅಥವಾ ಬಲ್ಬ್ ಅಥವಾ ಬಜರ್. ಫ್ಯಾನ್ ಇರುವ ಡಿ ಸಿ ಮೋಟಾರ್ ಅನ್ನು ನಾವು ತೆಗೆದುಕೊಂಡಿದ್ದೇವೆ. ಇದು ಮತ್ತು ಈ ಪರೀಕ್ಷಿಸುವುದಕ್ಕೆ ಪೆನ್ಸಿಲ್ ಮತ್ತು ಚಮಚ, ಸ್ಕೇಲ್, ಪ್ಲಾಸ್ಟಿಕ್, ರಬ್ಬರ್ ಮತ್ತು ಕಾಯನ್ ಅಥವಾ ರೂಪಾಯಿ. ಇರುವ ಪರೀಕ್ಷಕವನ್ನು ಪರಿ
ಸರಿ ಇದೆ ಎಂದು ಪರೀಕ್ಷಿಸೋಣ.
ಈಗ ಸ ನಾವು ಮಾಡಿರುವ ಮಾಡಿರುವ ಪರೀಕ್ಷೆಯು ಸರಿ ಇದೆ. ಒಂದು ಕಬ್ಬಿಣದ ಚಮಚ ತೆಗೆದುಕೊಂಡಿದ್ದೇವೆ, ಇದು ಉತ್ತಮ ವಾಹಕ. ಮತ್ತು ಸ್ಕೇಲನ್ನು ತೆಗೆದುಕೊಂಡಿದ್ದೇವೆ, ಇದು ಕೂಡ ಉತ್ತಮ ವಾಹಕ ಅಲ್ಲ. ಮತ್ತು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಸಹ ಉತ್ತಮ ವಾಹಕವಲ್ಲ. ರಬ್ಬರ್ ಕೂಡ ಉತ್ತಮ ವಾಹಕವಲ್ಲ. ಈಗ ನಾವು ರೂಪಾಯಿ ಅಥವಾ ಕಾಯಿನ ಮೇಲೆ ಇಟ್ಟಿದ್ದೇವೆ, ಇದು ಉತ್ತಮ ವಾಹಕವೆಂದು ಹೇಳುತ್ತೇವೆ. ಪ್ರಯೋಗದಿಂದ ನಾವು ಏನನ್ನು ತಿಳಿದುಕೊಳ್ಳಬಹುದು ಎಂದರೆ, ಉತ್ತಮ ವಾಹಕ ಮತ್ತು ದುರ್ಬಲ ವಾಹಕಗಳನ್ನು ನಾವು ಕಂಡುಹಿಡಿಯಬಹುದು ಎಂದು ಹೇಳುತ್ತೇವೆ.
ಧನ್ಯವಾದ.
ಧನ್ಯವಾದಗಳು.